ಫ್ರೆಂಡ್ಸ್, ಇವತ್ತು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲ ಸೂಪರ್ ಕಾಂಬಿನೇಷನ್. ಇಡ್ಲಿಗೂ ಕೂಡ ಒಂದು ಒಳ್ಳೆಯ curry leaves ಅಂದರೆ ಕರಿಬೇವಿನ ಸೊಪ್ಪಿನ ಒಂದು chicken masale ಮಾಡೋಣ. ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನು. ಅದಕ್ಕೆ ನಾನು 1.5 kgಯಷ್ಟು ಚಿಕನ್ ತಗೊಂಡಿದ್ದೇನೆ. ಚೆನ್ನಾಗಿ ತೊಳಿಬೇಕು ಅದನ್ನು 3 ಸಲ. ಆಮೇಲೆ ಅದಕ್ಕೆ 1 ಕಪ್ಪಷ್ಟು ಮೊಸರು, ಇದು ಮ್ಯಾರಿನೇಷನ್ಗೆ. ಆಮೇಲೆ ಒಂದು ಚಮಚ ಗರಂ ಮಸಾಲ, ಒಂದು ಅರ್ಧ ಚಮಚ ಅರಿಶಿನ ಹುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15ರಿಂದ 30 ನಿಮಿಷ ಮ್ಯಾರಿನೇಟ್ ಮಾಡಿ ಇರಬೇಕು. 15 ನಿಮಿಷ ಕೂಡ ಸಾಕು. ನಿಮಗೆ ಟೈಮ್ ಇದ್ದರೆ ಒಂದು 30 ನಿಮಿಷ ಕೂಡ ಇಡ್ಬೋದು. ಅದು ಚೆನ್ನಾಗಿ ಅದರದ್ದು ಟೇಸ್ಟ್ ಹಿಡಿಯುತ್ತಲ್ಲ. ಇವಾಗ ಮಸಾಲೆಗೆ ನಾನು 1.5 ಕಪ್ಪಷ್ಟು ಕರಿಬೇವು ತಗೋಬೇಕು. ಆಮೇಲೆ 1 ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚ ಅರಿಶಿನ, 1.5 ಚಮಚ ಕೊತ್ತಂಬರಿ, 1 ಚಮಚ ಕೊತ್ತಂಬರಿ ಹುಡಿ ತಗೊಂಡಿದ್ದೇನೆ. ಆಮೇಲೆ ಅರ್ಧ ಚಮಚ ಜೀರಿಗೆ, 1 ಚಮಚ ಕರಿಮೆಣಸು, 5 ಒಣಮೆಣಸು, ಆಮೇಲೆ 2 ಮೀಡಿಯಮ್ ಸೈಜಿದು ಈರುಳ್ಳಿ, 1 ಟೊಮೆಟೊ, ಆಮೇಲೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಚಕ್ಕೆ, ಲವಂಗ, ಸ್ಟಾರ್, ಅದರಲ್ಲಿ ಎಲ್ಲ ಸ್ಪೈಸಸ್ ತಗೊಂಡ್ರೆ ಆಯಿತು. ಯಾವೆಲ್ಲ ಸ್ಪೈಸಸ್ ಉಂಟು ಎಲ್ಲ ತಗೊಳ್ಬೋದು. ಏಲಕ್ಕಿ ಎಲ್ಲ ನಾನು ಇಷ್ಟೇ ತಗೊಂಡಿದ್ದು. ನಿಮ್ಮಲ್ಲಿ ಬೇರೆ ಇದ್ದರೂ ಕೂಡ ಹಾಕೋಬೋದು. ಬೇ ಲೀಫ್ ಹಾಕಿದರೆ ಆಯಿತು, ಪಲಾವ್ ಎಲ್ಲ ಆಯಿತು. ಆಮೇಲೆ 2 ಕಾಯಿ ಮೆಣಸು ಮತ್ತು 1 ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಮೊದಲು ನಾವು ಡ್ರೈ ರೋಸ್ಟ್ ಮಾಡಬೇಕು. ಫಸ್ಟಿಗೆ ನಾನು ಕರಿಬೇವನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೇನೆ. ಅದು ಸ್ವಲ್ಪ ರೋಸ್ಟ್ ಆದಾಗ ನಾವು ಕರಿಮೆಣಸು ಕೂಡ ಹಾಕೋಬೇಕು. ಅಂದರೆ ಅದು ಸ್ವಲ್ಪ ಲೇಟ್ ಆಗುತ್ತಲ್ಲ ಕರಿಮೆಣಸು ಕೂಡ ರೋಸ್ಟ್ ಆಗೋದಕ್ಕೆ, ಅದರಿಂದ ಸ್ವಲ್ಪ ಒಟ್ಟಿಗೆ ಹಾಕೋಬೋದು. ಹಾಗೆ ಮೆಣಸು ಕೂಡ ಹಾಕ್ಕೊಂಡಿದ್ದೇನೆ ನಾನು. ಇದು ಮೆಣಸನ್ನು ರೋಸ್ಟ್ ಮಾಡಿಲ್ಲ, ಅದರಿಂದ ಮೊದಲೇ ಹಾಕೋತಾ ಇದ್ದೇನೆ. ನೀವು ರೋಸ್ಟ್ ಮೊದಲೇ ಮಾಡಿದರೆ ಅದನ್ನು ಲಾಸ್ಟಿಗೆ ಹಾಕಿದರೂ ಆಗ್ಬೋದು. ಈ ಕರಿಬೇವು, ಮೆಣಸು, ಆಮೇಲೆ ಕರಿಮೆಣಸನ್ನೆಲ್ಲ ಒಟ್ಟಿಗೆ ಹಾಕೋಬೋದು. ಅದು ಸ್ವಲ್ಪ ರೋಸ್ಟ್ ಆಗೋದಕ್ಕೆ ಟೈಮ್ ಹಿಡಿಯುತ್ತಲ್ಲ. ನಾನು ಇದನ್ನು ಈಗ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿದ ಮೇಲೆ ಆಮೇಲೆ ಎಲ್ಲ ಸ್ಪೈಸಸನ್ನೆಲ್ಲ ಹಾಕೋದು. ಕೊತ್ತಂಬರಿ ಇದೆಯಲ್ಲ, ಲಾಸ್ಟಿಗೆಲ್ಲ ಕೊತ್ತಂಬರಿ, ಆಮೇಲೆ ಜೀರಿಗೆ ಆಮೇಲೆ ಹಾಕ್ಕೊಳ್ಳಿಕ್ಕೆ. ಇವಾಗ ನಾನು ಸ್ಪೈಸಸನ್ನು ಹಾಕ್ತಾ ಇದ್ದೇನೆ. ಅಂದರೆ ಚಕ್ಕೆ, ಲವಂಗ ಎಲ್ಲ ತಗೊಂಡಿದ್ದೇನಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಇದೆಲ್ಲ ಡ್ರೈ ರೋಸ್ಟ್ ಮಾಡೋದು, ನಾವು ಎಣ್ಣೆ ಹಾಕಲಿಕ್ಕಿಲ್ಲ ಇದಕ್ಕೆ. ಅಂದರೆ ಇದು ಹುಡಿ ಮಾಡೋದು, ಪೌಡ್ರ್ ಮಾಡಬೇಕು ಇದನ್ನು, ಅದರ ಮೇಲೆ ಪೌಡ್ರ್ ಮಾಡೋದು. ನೀವಂದರೆ ಇದನ್ನು ಚಿಕನ್ ಬೇಕಿದ್ದರೆ ಡ್ರೈ ಕೂಡ ಮಾಡ್ಬೋದು, ಡ್ರೈ ಚಿಕನ್ ಆಗಿ. ನಾನಿಲ್ಲಿ ಸ್ವಲ್ಪ ಗ್ರೇವಿ ಕೂಡ ಮಾಡಿದೆ. ಅನ್ನಕ್ಕೆ ಒಂದು ಸಾರಿದ್ದರೆ ಇದನ್ನು ಡ್ರೈ ಆಗಿ ಮಾಡ್ಬೋದು. ಈ ಇಡ್ಲಿ, ದೋಸೆ, ಚಪಾತಿಗೆಲ್ಲಾದರೆ ಸ್ವಲ್ಪ ನಾನು ಮಾಡಿದ ಥರ ಮಾಡ್ಬೋದು, ಒಂದು ಸ್ವಲ್ಪ ಗ್ರೇವಿ ಬೇಕಾಗುತ್ತೆ. ನೋಡಿ, ಈಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ ನಾನು. ಕೊತ್ತಂಬರಿ ಕೂಡ ಸ್ವಲ್ಪ ಹಾಕಾದ್ಮೇಲೆ ಅದು ಪರಿಮಳ ಬರುತ್ತಲ್ಲ, ಅದರದ್ದೊಂದು ಪರಿಮಳ ಬಂದಾಗ ಅಷ್ಟು ಸಾಕು. ಆಮೇಲೆ ಅದನ್ನು ನಾವು ಮಿಕ್ಸಿಗೆ ಹಾಕಿ ಹುಡಿ ಹುಡಿ ಮಾಡೋದು. ಅಂದರೆ ಅದು ಪೌಡ್ರ್ ಆಗಬೇಕು, ಜಾಸ್ತಿ ಪೌಡ್ರ್ ಆಗಬೇಕು. ಪೌಡ್ರ್ ಆದ್ರೇ ಒಳ್ಳೆಯದು, ಅದರದ್ದು ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ತರಿ ತರಿಯಾಗಿ ಆದರೆ ಬಾಯಿಗೆಲ್ಲ ಸಿಗುತ್ತಲ್ಲ, ಅದರಿಂದ ಸ್ವಲ್ಪ ರೋಸ್ಟ್ ಆಗಿ ಆಮೇಲೆ ಅದನ್ನು ಗ್ರೈಂಡ್ ಮಾಡೋದು ಒಳ್ಳೆಯದು. ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು. ನೋಡಿ, ನಾನು ಈಗ ಗ್ರೈಂಡ್ ಮಾಡಿದ್ದೇನೆ. ಇಷ್ಟು ಸಾಕು, ಪರವಾಗಿಲ್ಲ. ಆಮೇಲೆ ಟೊಮೆಟೊ ತಗೊಂಡಿದ್ದೇನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಒಂಥರ ಪ್ಯೂರಿ ಮಾಡ್ಕೋಬೇಕು. ನೋಡಿ ಹೀಗೆ, ಅದು ಗ್ರೇವಿ ಮಾಡೋದಕ್ಕೋಸ್ಕರ ಅಷ್ಟೇ. ಆಮೇಲೆ ನೋಡಿ, ಒಂದು 3-4 ಚಮಚ ಎಣ್ಣೆ ಹಾಕಿ ನಾನು ಮಣ್ಣಿನ ಪಾತ್ರೆ ಇಟ್ಟಿದ್ದೀನಿ. ಮೊದಲು ನಾವು ಜೀರಿಗೆ ಹಾಕೋತಾ ಇದ್ದೇನೆ. ಜೀರಿಗೆಯನ್ನು ಸ್ವಲ್ಪ ರೋಸ್ಟ್ ಮಾಡಿ ಆಮೇಲೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಇವಾಗಲೇ ಹಾಕ್ಕೊಳ್ಳೋದು. ಆಮೇಲೆ ಬೆಳ್ಳುಳ್ಳಿ ಜೊತೆ ನಾವಿನ್ನು ಈರುಳ್ಳಿ ಮತ್ತು ಕಾಯಿ ಮೆಣಸೆಲ್ಲ ಹಾಕೋಬೋದು. ಸ್ವಲ್ಪ ರೋಸ್ಟ್ ಆಗಬೇಕು, ಅಂದರೆ ಈರುಳ್ಳಿ ಸ್ವಲ್ಪ ಬಾಡಬೇಕು. ಈರುಳ್ಳಿ ಬಾಡಬೇಕಂದ್ರೆ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು, ಸ್ವಲ್ಪ ಬೇಗ ಬಾಡುತ್ತೆ ಅದು. ಈರುಳ್ಳಿ ಹಾಕೋತಾ ಇದ್ದೇನೆ, ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ. ಆಮೇಲೆ ನೀವೆಲ್ಲ ಉಪ್ಪು ನೋಡ್ಕೋಬೇಕು, ಯಾಕಂದರೆ ಇದಕ್ಕೆಲ್ಲ ನಾವು ಉಪ್ಪು ಹಾಕಿರ್ತೇವೆ. ಆಮೇಲೆ ಪುನಃ ಅದಕ್ಕೆ ಹಾಕುವಾಗ, ಅಂದರೆ ಮ್ಯಾರಿನೇಷನ್ ಮಾಡುವಾಗ ಕೂಡ ಅದಕ್ಕೆ ಉಪ್ಪು ಹಾಕಿರ್ತೇವೆ, ಅದರಿಂದ ನೋಡಿಕೊಂಡು ಹಾಕಿ. ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಉಪ್ಪು ಕೂಡ ಹಾಕ್ಕೊಂಡೆ. ಹಾಗೆ ಇದನ್ನು ಚೆನ್ನಾಗಿ ಮುಚ್ಚಬೇಕು. ಅಂದರೆ ಚೆನ್ನಾಗಿ ಸ್ವಲ್ಪ ಅದು ಗೋಲ್ಡನ್ ಕಲರ್ ಬರುತ್ತಲ್ಲ, ಆವಾಗ ನಾವು ಮ್ಯಾರಿನೇಷನ್ ಮಾಡಿದ್ದೇವಲ್ಲ ಚಿಕನ್, ಅದನ್ನು ಹಾಕ್ಕೊಂಡ್ರೆ ಆಯಿತು. ಅದನ್ನು ಹಾಕ್ಕೊಂಡು ಅದರಲ್ಲೇ ಬೇಯಬೇಕು ಅದು. ಅಂದರೆ ನಾವು ನೀರೆಲ್ಲ ಹಾಕಲಿಕ್ಕಿಲ್ಲ ಪುನಃ. ನಾನಿಲ್ಲಿ ಕರಿಬೇವು ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿಬೇವು ನಾವು ಎತ್ತಿಟ್ಕೋಬೇಕು. ಅದನ್ನು ಇವಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊದಲೇ ಹಾಕಿದರೆ ಅದರ ಫ್ಲೇವರ್ ಚೆನ್ನಾಗಿರೋದಿಲ್ಲ. ಇವಾಗ ಅದರ ಒಂಥರ ಪರಿಮಳ ಬರುತ್ತೆ ನೋಡಿ. ನೀವೊಮ್ಮೆ ಮಾಡಿ ನೋಡಿ. ನಾವಂದರೆ ಎಲ್ಲ ನಾವು ಒಗ್ಗರಣೆ ಮಾಡುವಾಗ ಮೊದಲೇ ಹಾಕಿರ್ತೇವಲ್ಲ, ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ. ನೋಡಿ, ಇವಾಗ ನಾನು ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೇನೆ. ಹಾಗೆ ಮೆಣಸಿನ ಹುಡಿ ಕೂಡ ಹಾಕ್ಕೊಂಡೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಅದರೊಂದು ಹಸಿ ವಾಸನೆ ಹೋಗಬೇಕು. ಗರಂ ಮಸಾಲೆ ಎಲ್ಲ ಹಾಕುವ ಅಗತ್ಯ ಇಲ್ಲ ಇನ್ನು, ಅಂದರೆ ನಾವು ಮ್ಯಾರಿನೇಷನ್ ಮಾಡುವಾಗ ಹಾಕಿದ್ದೇವಲ್ಲ, ಅದರಿಂದ ಪುನಃ ಹಾಕುವ ಅಗತ್ಯ ಇಲ್ಲ. ಇವಾಗ ಆಯಿತು ನೋಡಿ. ಇದಕ್ಕೆ ನಾನು ಪ್ಯೂರಿ ಕೂಡ ಹಾಕ್ತಾ ಇದ್ದೇನೆ. ಪ್ಯೂರಿ ಹಾಕ್ತಾ ಇರೋದು ಯಾಕಂದರೆ ಅದು ಬೇಯೋದಕ್ಕೆ ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ನೀವು ಡ್ರೈ ಮಾಡೋದಿದ್ದರೆ ಪ್ಯೂರಿ ಎಲ್ಲ ಅಗತ್ಯ ಇಲ್ಲ. ಬೇಕಿದ್ರೆ ಲಾಸ್ಟಿಗೆ ಒಂದು ಲಿಂಬೆಹಣ್ಣಿನ ರಸ ಹಾಕ್ಬೋದು ಅಷ್ಟೇ. ಇದು ನಾನು ಸ್ವಲ್ಪ ಗ್ರೇವಿ ಬೇಕಂತ ಹಾಕ್ತಾ ಇದ್ದೇನೆ. ಹಾಗೆ ಈಗ ನಾನು ಚಿಕನ್ ಕೂಡ ಹಾಕ್ತಾ ಇದ್ದೇನೆ. ಚಿಕನಲ್ಲಿ ಮೊಸರೆಲ್ಲ ಹಾಕಿದ್ದೇವಲ್ಲ, ಅದರಿಂದ ಅದು ಸ್ವಲ್ಪ ನೀರು ನೀರು ಇರುತ್ತೆ. ಆಮೇಲೆ ಚಿಕನ್ ಕೂಡ ನೀರು ಬಿಟ್ಕೊಳ್ತಲ್ಲ, ಅದರಿಂದ ಇನ್ನು ನೀರು ಜಾಸ್ತಿ ಬೇಡ. ಇದರಲ್ಲೇ ಒಂದು 4 ನಿಮಿಷ ಅದು ಬೇಯಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ಆಮೇಲೆ ಒಂದು 4 ನಿಮಿಷ ಬೇಯಬೇಕು. 4 ನಿಮಿಷ ಬೇಯುವಾಗ ನಮ್ಮ ಮಧ್ಯದಲ್ಲಿ ಸ್ವಲ್ಪ ಸೌಟೆಲ್ಲ ಆಡಿಸ್ಬೇಕು, ಇಲ್ಲಾಂದರೆ ಅದು ತಳ ಹಿಡಿಬೋದು. ಅದರಿಂದ ನೋಡಿ, ಹಾಗೆ ಒಂದು 4 ನಿಮಿಷ ಆದಮೇಲೆ ಒಂದೆರಡು ಸಲ ಅದಕ್ಕೆ ಕೈ ಆಡಿಸ್ಬೇಕು. ಅದೊಮ್ಮೆ ಬೇಯಬೇಕು, ಮೇಲೆ ಕೆಳಗೆಲ್ಲ ಬೇಯಬೇಕು. ಅಂದರೆ ಇದು ಬಾಯ್ಲರ್ಗೆ ಆಗಿರೋದ್ರಿಂದ ಬೇಗ ಬೇಯುತ್ತಲ್ಲ, ಅದರಿಂದ ಏನು ತೊಂದರೆ ಇಲ್ಲ. ಆದರೆ ಬಾಯ್ಲರನ್ನು ಸ್ವಲ್ಪ ಜಾಸ್ತಿ ಬೇಯಿಸಬೇಕಂತೆ. ನೋಡಿ, ಇವಾಗ 4 ನಿಮಿಷ ಆಯಿತು. ಇವಾಗ ನಾನು ಅದಕ್ಕೆ ನಾವು ಗ್ರೈಂಡ್ ಮಾಡಿದ್ದೇವಲ್ಲ ಮಸಾಲೆ ಪೌಡ್ರು ಕರಿಬೇವಂದು, ಅದನ್ನು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಬೇಯಿಸಬೇಕು. ಇವಾಗಲೂ ಕೂಡ ನಾವು ನೀರೆಲ್ಲ ಹಾಕುವ ಅಗತ್ಯ ಇಲ್ಲ, ಇದರಲ್ಲಿ ನೀರಿರುತ್ತೆ. ಇವಾಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ, ಎಲ್ಲ ಇದು ಚಿಕನ್ಗದು ಮಸಾಲೆ ಹಿಡಿಬೇಕು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಅಂದರೆ ಸ್ವಲ್ಪ ಉಪ್ಪು ಸಪ್ಪೆ ಇತ್ತು. ಇವಾಗ ನೀವು ನೋಡಿಕೊಂಡು ಹಾಕ್ಬೋದು. ಕೆಲವೊಮ್ಮೆ ನಾವು ಹಾಕಿದ್ದು ಜಾಸ್ತಿ ಆಗಿರುತ್ತಲ್ಲ, ಅದರಿಂದ ನೋಡಿಕೊಂಡು ಹಾಕಿ. ಇವಾಗ ಇನ್ನೊಂದು 10-12 ನಿಮಿಷ ಇದು ಇದರಲ್ಲಿ ಬೇಯಬೇಕು. ಮಧ್ಯದಲ್ಲಿ ಒಮ್ಮೆ ಕೈ ಆಡಿಸ್ಬೋದು. ಇದರಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ಲ, ಚಿಕನಲ್ಲಿ ತುಂಬ ನೀರಿರುತ್ತೆ. ಹಾಗೆ ನೋಡಿ, ಒಂದು 2-3 ಸಲ ನಾವು ಕೈ ಆಡಿಸಿದರೆ ಅದು ತಳ ಹಿಡಿಯೋದಿಲ್ಲ. ಅಂದರೆ ನಾವು ಇದು ಗ್ರೇವಿ ಸ್ವಲ್ಪ ದಪ್ಪ ಆಗಿರೋದ್ರಿಂದ ಇದಕ್ಕೆ ನಾವು ಕೈ ಆಡಿಸೋದು ಅಗತ್ಯ. ಇದೆಲ್ಲ ಅಂದರೆ ಅದು ಚಿಕನೆಲ್ಲ ಅದರಲ್ಲಿ ತಳ ಹಿಡಿಬೋದು ನೋಡಿ. ಇವಾಗ ಆಯಿತು, ನಂದು 10-12 ನಿಮಿಷ ಆಯಿತು. ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿದರೆ, ಗಾರ್ನಿಷ್ ಮಾಡಿದರೆ ಆಯಿತು. ಪುನಃ ಒಮ್ಮೆ ಒಂದು ಸೌಟು ಆಡಿಸಿ ಆಮೇಲೆ ಬಡಿಸ್ಬೋದು ನೋಡಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಆಯಿತು, ಇನ್ನು ಬಡಿಸೋದೆ ನೋಡಿ. ರೆಡಿ ಆಯಿತು ನಮ್ಮದು ಕರಿ ಲೀವ್ಸಿದ್ದು chicken masala ರೆಡಿ ಆಯಿತು. ಇದು ದೋಸೆ, ಇಡ್ಲಿ, ಚಪಾತಿ, ಆಮೇಲೆ ಅನ್ನಕ್ಕೆ ಕೂಡ ತುಂಬ ಸೂಪರ್, ಒಳ್ಳೆ ಕಾಂಬಿನೇಷನ್. ನೀವು ಡ್ರೈ ಬೇಕಾದರೂ ಮಾಡ್ಬೋದು. ಡ್ರೈ ಮಾಡೋದಿದ್ದರೆ ಸ್ವಲ್ಪ ಇದು ಮೊಸರು ಸ್ವಲ್ಪ ಕಡಿಮೆ ಹಾಕಿ, ಹಾಗೆ ಟೊಮೆಟೊ ಬೇಡ.